ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತು ನಾ ವಿಡಿಯೋದಲ್ಲಿ ನಾನು ಬೇಸಿಕ್ ಕ್ರೋಶ ಕುಚ್ಚಿನಲ್ಲಿ
ಆರ್ಚ್ ಹಾಕೋದಕ್ಕೆ ಎಷ್ಟು ಚೈನ್ನ ಹಾಕ್ಕೋಬೇಕು ಅನ್ನೋದನ್ನು ತೋರಿಸ್ತಿದ್ದೀನಿ.
ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಮಾಡೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ
ಬೇಸಿಕ್ ಕ್ರೋಶ ಕುಚ್ಚನ್ನು ಕಲಿಯೋಣವಾ? ನೋಡಿ, ದಾರವನ್ನು ಹೀಗೆ ಸುತ್ತಿ ಟೈಟಾಗಿ ಹೀಗೆ ಹಿಡ್ಕೊಂಡು ಬಟ್ಟೆಗೆ ಹೀಗೆ ಹಿಡ್ಕೋಬೇಕು. ಕ್ರೋಶದ ಹುಕ್ಕು ನಮ್ಮ ಸೈಡು ಬರೋ ಹಾಗೆ ಇಟ್ಕೋಬೇಕು. ನೋಡಿ, ಹೀಗೆ ಬಟ್ಟೆಗೆ ಒಂದು ಲಾಕನ್ನು ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಸಾರಿ ಲಾಕನ್ನು ಮಾಡಿಕೊಂಡು ಈಗ ನಾಲ್ಕು ಚೈನ್ನ ಹಾಕ್ತಾಯಿದ್ದೀನಿ. ಟು ಮೂರು ನಾಲ್ಕು ಚೈನ್ ಆಯಿತು ನೋಡಿ. ನಂತರ ಕ್ರೋಶನ ಹೀಗೆ ಇಟ್ಕೊಂಡು ನಾಲ್ಕು ಚೈನ್ ಕರೆಕ್ಟಾಗಿ ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ನಂತರ ಫಸ್ಟಲ್ಲಿ ನಾಲ್ಕು ಚೈನ್ ಹಾಕಿದ್ವಲ್ವ, ಈಗ ನಾನು ಆರು ಚೈನನ್ನು ಹಾಕ್ತಾಯಿದ್ದೀನಿ. ಆರು ಚೈನ್ನ ಹಾಕಿಬಿಟ್ಟು ನಂತರ ನೋಡಿ, ನಾವು ನಾಲ್ಕು ಚೈನು ಎಲ್ಲಿವರೆಗೆ ಬರುತ್ತೆ ಅಂತ ನೋಡ್ಕೋಬೇಕು. ನಾಲ್ಕು ಚೈನ್ ಅಂದರೆ ನಾಲ್ಕು ಚೈನ್ ಡಿಸ್ಟೆನ್ಸು ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿಕೊಂಡು ಬಟ್ಟೆಗೆ ಲಾಕನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಈ ರೀತಿಯಲ್ಲಿ ಮಾಡ್ಕೋಬೇಕು. ನಂತರ ಮತ್ತು ಫಸ್ಟ್ ನಾಲ್ಕು ಹಾಕಿದ್ವಿ, ಆಮೇಲೆ ಆರು ಹಾಕಿದ್ವಿ, ಮತ್ತು ಇವಾಗ ನಾಲ್ಕು ಚೈನ್ನ ಹಾಕ್ಕೋಬೇಕು. ಸಾರಿ, ಹಾಂ ನಾಲ್ಕು ಚೈನ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಈಗ ಮತ್ತೆ ಬಟ್ಟೆಗೆ ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿಕೊಂಡು ಬಟ್ಟೆಗೆ ಲಾಕನ್ನು ಮಾಡ್ಕೋಬೇಕು. ಈಗ ನಾಲ್ಕಾದಮೇಲೆ ಮತ್ತೆ ಆರು ಚೈನ್ನ ಹಾಕ್ಕೋಬೇಕು. ಇದೇ ರೀತಿ ಸೀರೆ ಫುಲ್ಲು ಹಾಕ್ಕೋಬೇಕಾಗತ್ತೆ. ನೋಡಿ, ಈಗ ಆರು ಚೈನ್ ಹಾಕಿದ್ದೀನಿ. ಆರು ಚೈನ್ ಡಿಸ್ಟೆನ್ಸ್ ಎಲ್ಲಿವರೆಗೆ ಬರುತ್ತೆ ಅಂತ ನೋಡ್ಕೋಬಾರ್ದು, ನಾಲ್ಕು ಚೈನ್ ಡಿಸ್ಟೆನ್ಸ್ ಮಾತ್ರ ನೋಡಿಕೊಂಡು ಹೀಗೆ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ನಾನಿಲ್ಲಿ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ಚೈನ್ನ ಎರಡು ಚೈನ್ನ ಹಾಕ್ಕೊಂಬಿಟ್ಟು ನಾವು ನಾಟನ್ನು ಹಾಕ್ಕೋಬೇಕು. ನೋಡಿ, ಇಷ್ಟಾದಮೇಲೆ ಸ್ವಲ್ಪ ದಾರನ ಉದ್ದ ಬಿಟ್ಕೊಂಬಿಟ್ಟು ದಾರವನ್ನು ಕಟ್ ಮಾಡಿಬಿಟ್ಟು ಹೀಗೆ ಎಳ್ಕೊಂಬಿಟ್ರೆ ನಮಗೆ ಕರೆಕ್ಟಾಗಿ ನಾಟ್ ಆಗುತ್ತೆ. ನೋಡಿ, ಇವಾಗ ನೋಡಿ ಫಸ್ಟ್ ನಾಲ್ಕು ಆರು ಮತ್ತು ನಾಲ್ಕು ಆರು ಈ ರೀತಿ ಹಾಕಿದ್ದೀವಲ್ಲ, ನಾಲ್ಕು ಚೈನ್ ಹಾಕಿರೋ ಅಲ್ಲಿಗೆ ನಮಗೆ ಕುಚ್ಚನ್ನು ಕಟ್ಟೋದಕ್ಕೆ ಬರುತ್ತೆ. ಆರು ಚೈನ್ ಹಾಕಿದ್ದೀವಲ್ಲ ಅಲ್ಲಿಗೆ ನಮಗೆ ಆರ್ಚನ್ನು ಹಾಕೋದಕ್ಕೆ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಆರ್ಚ್ ಹಾಕೋದಕ್ಕೆ ಹೇಗೆ ನಾವು ಎಷ್ಟು ಚೈನ್ನ ಹಾಕ್ಕೋಬೇಕು ಅನ್ನೋದನ್ನು ನೋಡಿದ್ವಲ್ವ. ನೋಡಿ, ಆರು ಚೈನ್ ಹಾಕೋದಲ್ಲಿ ಸ್ವಲ್ಪ ಲೂಸ್ ಥರ ಅನಿಸುತ್ತೆ, ಅಂದರೆ ನಾಲ್ಕು ಚೈನ್ ಹಾಕಿ ಹಾಕೋ ಜಾಗದಲ್ಲಿ ಲಾಕ್ ಮಾಡಿದ್ವಲ್ಲ, ಹಾಗಾಗಿ ಅಲ್ಲಿ ಆರ್ಚ್ ಬರುತ್ತೆ. ಅದಕ್ಕೆ ಈ ರೀತಿ ಮಾಡ್ಕೋಬೇಕು. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆರ್ಚ್ ಹಾಕೋದಕ್ಕೆ ಎಷ್ಟು ಚೈನ್ ಹಾಕಬೇಕು ಅನ್ನೋದು ಗೊತ್ತಾಯ್ತಲ್ವ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಂದನೂ ನೀವು ಬೇಸಿಕ್ ಕ್ಲಾಸ್ ಒಂದರಿಂದನೂ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ನಿಮ್ಮ ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ತಿಳಿಸಿ. ಮತ್ತು ವಿಡಿಯೋಕ್ಕೊಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ನಾವು ಕಲಿಯೋದ್ರ ಜೊತೆಗೆ ಬೇರೆಯವರಿಗೂ ಸಹ ಕಲಿಸೋಣ, ನಾವು ಬೆಳೆಯೋದ್ರ ಜೊತೆಗೆ ಬೇರೆಯವರನ್ನು ಸಹ ಬೆಳೆಸೋಣ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.